ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಪಂಚ ಗ್ಯಾರಂಟಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು, ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ್. ಉಪಚುನಾವಣೆಯಲ್ಲಿ ಹೈವೋಲ್ಟೇಜ್ ಕ್ಷೇತ್ರವಾಗಿದ್ದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಗೆಲುವು ಸಾಧಿಸಿದ್ದಾರೆ. ಎನ್ಡಿಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ದೋಸ್ತಿ ಸರ್ಕಾರಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ವಿಧಾನಸಭಾ ಉಪಚುನಾವಣೆಯಲ್ಲಿ ಇಬ್ಬರು ಮಾಜಿ ಸಿಎಂಗಳ ಪುತ್ರರಿಗೂ ಮತದಾರರು ಸೋಲಿನ ರುಚಿಯನ್ನ ತೋರಿಸಿದ್ದಾರೆ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ವಿರುದ್ಧ ಸೋತಿದ್ರೆ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ಶಿಗ್ಗಾಂವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ವಿರುದ್ಧ ಸೋಲನ್ನಪ್ಪಿದ್ದಾರೆ. ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಪಕ್ಷದ ಗೆಲುವು ಬಹುತೇಕ ಖಚಿತಗೊಂಡಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಶಾಸಕ ಅಶೋಕ್ ಪಟ್ಟಣ್ ಅವರ ಗೃಹ ಕಚೇರಿ ಎದುರು ಕಾಂಗ್ರೆಸ್ ಮುಖಂಡರು ಪಟಾಕಿ ಹಚ್ಚಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಗೆಲುವು ಬಹುತೇಕ ಖಚಿತಗೊಂಡ ಬೆನ್ನಲ್ಲೇ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪ್ರದೀಪ್ ಪಟ್ಟಣ್ ಪ್ರತಿಕ್ರಿಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸುರೇಶ್ ಫತೇಪುರ್, ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷರಾದ ಜಿಬಿ ರಂಗನಗೌಡರ್, ನಗರಾಧ್ಯಕ್ಷ ಸೋಮಶೇಖರ್ ಸಿದ್ದಲಿಂಗಪ್ಪನವರ, ಪುರಸಭೆ ಸದಸ್ಯ ಇಮಾಮ್ ಕಲಾದ್ಗಿ, ಗ್ರಾಮ ಪಂಚಾಯತಿ ಸದಸ್ಯರುಗಳು ಸಲೀಂ ಖಾಜಿ, ಬಸವರಾಜ್ ಪ್ರಧಾನಿ ಮತ್ತು ರಮೇಶ್ ಬಂಡಿವಡ್ಡರ್, ಸಾಗರ್ ಮುನೋಳ್ಳಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತಿನ ದಿವಸ ನುಡಿದಂತೆ ಸ ನುಡಿದಂತೆ ನಡೆದ ಸರ್ಕಾರ ಯಾವ್ದಾರಪ್ಪ ಇದೆಯಪ್ಪ ಅಂತಂದ್ರೆ ಅದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಅವ್ರ ನೇತೃತ್ವದಲ್ಲಿ ಏನು ಹೋಗ್ತಾ ಇದೆ, ಅದು ನುಡಿದಂತೆ ನಡೆದಂಥ ಸರ್ಕಾರ ಇರೋದ್ರಿಂದ ಈ ಜನಾಭಿಪ್ರಾಯ ಎಲ್ಲರೂ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಟ್ಟಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರದ ಏನಪ್ಪ ಅಂತಂದ್ರೆ ನುಡಿದಂತೆ ನಡೆದಂಥ ಸರ್ಕಾರ ಇರೋದ್ರಿಂದ ಮತ್ತೆ ಎಲ್ಲ ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ ಅದನ್ನೆಲ್ಲ ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ. ಅದಕ್ಕೆ ವಿರೋಧ ಪಕ್ಷದವರು ಅದಕ್ಕೆ ಸಹಮತ ಕೊಡೋದು ಬಿಟ್ಟು ಅದನ್ನ ಅಪಪ್ರಚಾರ ಮಾಡಿದ್ರು, ನಿಲ್ಲಿಸ್ಬಿಡ್ತಾರೆ ನಿಲ್ಲಿಸ್ಬಿಡ್ತಾರೆ ಅಂತ. ಅವ್ರ ಸೋಲಿಗೆ ಅದು ಒಂದು ಕಾರಣ ಆಗುತ್ತೆ. ಮತ್ತೆ ಅದು ಅಲ್ಲದೆ ಯಾವ ತಮಗೆ ಯಾವಾಗ ಬೇಕು ಅವಾಗ ಹೊಂದಾಣಿಕೆ, ಬಿ ಜೆ ಪಿ ಆಯಿತು, ಜೆ ಡಿ ಎಸ್ ಅವರು ತಮ್ಗೆ ಯಾವಾಗ ಬೇಕು ಅವಾಗ ಹೊಂದಾಣಿಕೆ ಮಾಡ್ಕೊಳ್ತಾರೆ, ಯಾವಾಗ ಬೇಕಾದ್ರೂ ಕಿತ್ತು ಹೋಗ್ತಾರೆ ಅವರು. ಅದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರ ಇಲ್ಲ. ಅವರು ಯಾವತ್ತಿದ್ರು ನಾವು ಕಾಂಗ್ರೆಸ್ನವರು ಜೆ ಡಿ ಎಸ್ ಅವ್ರ ಪಕ್ಷದವ್ರಿಗೂ ಅಧಿಕಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ರು, ಹಿಂದೆನೂ ಕೂಡ ಮಾಡಿಕೊಟ್ಟಿದ್ರು. ಅದಕ್ಕೆ ಅವರೆಲ್ಲ ಪಕ್ಷಕ್ಕೆ ದ್ರೋಹ ಬಗೆದು ಅವರು ಬಗೆಯುವಂಥ ಪಕ್ಷ ಅಂತ ತಿಳ್ಕೊಂಡು ನಮ್ಮ ಕರ್ನಾಟಕ ಜನತೆ ಏನಿದೆಯಲ್ಲ ಆ ಜನತೆ ನುಡಿದಂತೆ ನಡೆದ ಸರ್ಕಾರಕ್ಕೆ ಬಹುಮತ ಕೊಟ್ಟಿದ್ದಾರೆ. ಮತ್ತು ಈಗ ಮೂರು ಇದಕ್ಕೆ ಕ್ಷೇತ್ರಕ್ಕೆ ಅದು ಡಿ ಕೆ ಶಿವಕುಮಾರ್ ಆಯಿತು, ಸಿದ್ದರಾಮಯ್ಯ ಅವರಾಯಿತು, ಅವರು ನಡೆಸಂಥ ಆಡಳಿತ ಭಾಳ ಚೊಕ್ಕಾಗಿದೆ ಅಂತ ತಿಳ್ಕೊಂಡು ಈ ಮೂರು ಕ್ಷೇತ್ರದಲ್ಲಿ ಜಯಬೇರಿ ಹೇಳಿಸಿದ್ದಾರೆ ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಆ ಮೂರು
ಇವತ್ತಿನ ದಿವಸ ಏನ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಉಪಚುನಾವಣೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಮೂರು ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸಿದೆ. ಆ ಜಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಮೂರು ಕ್ಷೇತ್ರದ ಚನ್ನಪಟ್ಟಣ ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಸಂಡೂರು ಇರ್ಬೋದು, ಎಲ್ಲ ಮತದಾರ ಬಂದವರು ನಾವು ಮೊದಲೇ ನಾವು ಅವರಿಗೆ ನಮಸ್ಕಾರ ತಿಳಿಸುತ್ತಾ, ಸಿದ್ದರಾಮಯ್ಯನವರು ಏನು ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲನೇ ಏನು ಗ್ಯಾರಂಟಿ ಘೋಷಣೆ ಮಾಡಿದ್ರು, ಸರ್ಕಾರ ಬಂದು ಈಗ ದೀಡ್ ವರ್ಷ ಆದರೂ ಎಲ್ಲ ಗ್ಯಾರಂಟಿಗಳನ್ನು ಸುರಕ್ಷಿತವಾಗಿ ಜನರಿಗೆ ತಲುಪಿಸಿ ತಲುಪಿಸಿದ್ದಾರೆ. ಆ ಗ್ಯಾರಂಟಿನ ನಮ್ಮ ಇವತ್ತು ಕೈ ಹಿಡಿದತ್ತೆ ಅನ್ನುವಂಥ ಒಂದು ರಿಸಲ್ಟ್ ಇವತ್ತಿನ ಚುನಾವ್ ಚುನಾವಣೆ ನಮಗೆ ಜನರಿಗೆ ಗುರ್ತಾಕತಿ. ಅದು ಡಿ ಕೆ ಶಿವಕುಮಾರ್ ಅವ್ರು ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಎಲ್ಲರೂ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಸರ್ಕಾರವನ್ನು ಮುನ್ನಡೆಸಕತ್ತಾರ. ಅದೇ ರೀತಿ ನಮ್ಮ ತಾಲೂಕಿನೊಳಗೂ ಅಶೋಕನ ಪಟ್ಟಣವರು ಮುಂದೆ ಬರೋ ದಿನದಲ್ಲಿ ಆಯ್ತು, ಹಿಂದೂ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಇದೇ ರೀತಿಯಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸ್ತಾ ಹೋಗುತ್ತವೆ. ಇದೇ ರೀತಿಯಿಂದ ಮುಂಬರೋ ದಿನಗಳಲ್ಲಿ ಎಲ್ಲ ಮತದಾರ ಜ- ಜನತೆಯ ಆಶೀರ್ವಾದ ಕಾಂಗ್ರೆಸ್ ಪಕ್ಷಕ್ಕೆ ಇರಲಿ ಅಂತ ತಿಳ್ಕೊಂಡು ನಾವು ಅವರಲ್ಲಿ ಬೇಡ್ತೇವೆ.